ವಿವಾದಿತ ಲಾಡ್ಲೆ ಮಶಾಕ್ ದರ್ಗಾದಲ್ಲಿನ ಶಿವಲಿಂಗ ಪೂಜೆಗೆ ಹೈಕೋರ್ಟ್ ಅಸ್ತು ಮಾಡಲಾಗಿದೆ. ಕಲಬುರಗಿ ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಪೂಜೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಈಗ ಒಬ್ಬರಿಗೆ ಮಾತ್ರ ತೆರಳಿ ಪೂಜೆ ಸಲ್ಲಿಸುವಂತೆ ಆದೇಶವನ್ನ ನೀಡಿದೆ ಹೈಕೋರ್ಟ್. ಈಗ ಎಸ್ ವಿವಾದಿತ ಲಾಡ್ಲೆ ಮಶಾಕ್ ದರ್ಗಾದಲ್ಲಿನ ಶಿವಲಿಂಗ ಪೂಜೆಗೆ ಹೈಕೋರ್ಟ್ ಅಸ್ತುವನ್ನ ನೀಡಿದೆ. ಕಲಬುರಗಿ ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಪೂಜೆಗೆ ಗ್ರೀನ್ ಸಿಗ್ನಲ್ ಸಿಗ್ತಾ ಇದೆ. ಒಬ್ಬರಿಗೆ ಮಾತ್ರ ತೆರಳಿ ಪೂಜೆ ಸಲ್ಲಿಸುವಂತೆ ಆದೇಶವನ್ನ ನೀಡಿದೆ ಹೈಕೋರ್ಟ್. ಅರ್ಜಿದಾರ ಸಿದ್ದರಾಮಯ್ಯ ಹಿರೇಮಠಗೆ ಮಾತ್ರ ಅವಕಾಶವನ್ನ ನೀಡಿದೆ ಹೈಕೋರ್ಟ್. ಮಧ್ಯಾಹ್ನ ಎರಡು ಗಂಟೆಯಿಂದ ಆರು ಗಂಟೆಯವರೆಗೆ ಪೂಜೆಗೆ ಅವಕಾಶವನ್ನ ನೀಡಿದೆ ಕೋರ್ಟ್. ಪೂಜೆ ಸಲ್ಲಿಸಲು ತೆರಳುವ ಅರ್ಜಿದಾರರಿಗೆ ಭದ್ರತೆ ಕಲ್ಪಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ಕಾನೂನು ಸುವ್ಯವಸ್ಥೆ ಉಲ್ಲಂಘನೆ ಮಾಡಿದರೆ ಕಠಿಣ ಕ್ರಮಕ್ಕೆ ಕೋರ್ಟ್ ಸೂಚನೆಯನ್ನ ನೀಡಿದೆ. ಎಸ್ ಇದು ವಿವಾದಿತ ಲಾಡ್ಲೆ ಮಶಾಕ್ ದರ್ಗಾ ಏನಿದೆ, ಇದರಲ್ಲಿ ಶಿವಲಿಂಗ ಇದೆ ಒಂದು, ರಾಘವ ಚೈತನ್ಯ ಶಿವಲಿಂಗ ಅಂತ ಅದನ್ನ ಕರೀತಾರೆ. ಇದು ಲಾಡ್ಲೆ ಮಶಾಕ್ ದರ್ಗಾ ಏನಿದೆ ಅದರ ಆವರಣದಲ್ಲಿದೆ. ಇಲ್ಲಿ ಪೂಜೆ ಸಲ್ಲಿಸೋಕೆ ಧರ್ಮದವರ ಮಧ್ಯೆ ಗುಂಪು ಅನೇಕ ಅನೇಕ ಬಾರಿ ಗುಂಪು ಘರ್ಷಣೆಗಳಾಗಿವೆ, ಕಲ್ಲು ತೂರಾಟಗಳು ನಡುವೆ ನಡೆದಿವೆ. ಇದರಿಂದ ಇದು ಒಂದು ಸೂಕ್ಷ್ಮ ಪ್ರದೇಶ. ಹಾಗಾಗಿ ಪೂಜೆಯನ್ನ ಸಲ್ಲಿಸಲು ತೆರಳುವಂತಹ ಅರ್ಜಿದಾರರಿಗೆ ಭದ್ರತೆಯನ್ನ ಕಲ್ಪಿಸುವಂತೆ ಹೈಕೋರ್ಟ್ ಸೂಚನೆಯನ್ನ ನೀಡಿದೆ. ಅದೇ ರೀತಿ ಕಳೆದ ವರ್ಷ ಹದಿನೈದು ಜನಕ್ಕೆ ಅವಕಾಶವನ್ನ ನೀಡಲಾಗಿತ್ತು ಈ ಪೂಜೆಯನ್ನ ಸಲ್ಲಿಸಲು. ಆದರೆ ಈ ವರ್ಷ ಒಬ್ಬರಿಗೆ ಮಾತ್ರ ತೆರಳಿ ಪೂಜೆಯನ್ನ ಸಲ್ಲಿಸುವಂತೆ ಹೈಕೋರ್ಟ್ ಈಗ ಆದೇಶವನ್ನ ನೀಡಿದೆ. ಅರ್ಜಿದಾರ ಸಿದ್ದರಾಮಯ್ಯ ಹಿರೇಮಠ ಏನಿದ್ದಾರೆ ಅವರಿಗೆ ಮಾತ್ರ ಅವಕಾಶವನ್ನ ನೀಡಲಾಗಿದೆ ಹಾಗೂ ಭದ್ರತೆಯನ್ನ ಕಲ್ಪಿಸಲಾಗಿದೆ.
ಇಲ್ಲೊಬ್ಬ
ಮಾಡ್ಕೊಳಕ್ ಆಗಲ್ಲಪ್ಪ ನಿಮ್ಗೆ ಏನು.
ಹೋಗಿ ಶಿವಲಿಂಗ ಬಾಜುಕ್ ಒಂದು ಪೂಜಾರಿ ಐತಿ ನೋಡಿ ಸರ್, ಜಲ್ದಿ ದಕ್ಷಿಣ ಕೊಟ್ಟು ಒಳಗೆ ಬರ್ರಿ, ಸುಮ್ಮ ಬರ್ಬೇಡ ನೀವು ಎಲ್ಲ.
ಖಾಲಿ ಟೈಮಿಗೆ ನಾವೆಲ್ಲ ಬಂದು ಓಡಾಡ್.